ನಾವು ಯಾವ ಕಾಲದಲ್ಲಿದ್ದೀವಿ ಒಂದ್ಸರಿ ಆಲೋಚನೆ ಮಾಡಿ. ಅಂಗೈಯಲ್ಲೇ ಇಡೀ ಪ್ರಪಂಚವನ್ನ ನೋಡುವ ಯುಗದಲ್ಲಿ ತೇಲಾಡ್ತಾ ಇದ್ದೇವೆ. ಆದ್ರೆ ಇಲ್ಲಿರೋ ಗ್ರಾಮಗಳ ಜನ ಇದುವರೆಗೂ ವಿದ್ಯುತ್ ಮುಖವನ್ನೇ ನೋಡಿಲ್ಲ. ನೀವು ನಂಬೋಕೆ ಕಷ್ಟವಾದ್ರೂ ಇದು ನಂಬಲೇಬೇಕಾದ ಸ್ಟೋರಿ.
ದಟ್ಟ ಕಾನನದ ಮಧ್ಯೆ ಜೀವನ ಸಾಗಿಸಬೇಕು ಅಂದ್ರೆ ಸಖತ್ ಖುಷಿಯಾಗುತ್ತೆ. ಪಕ್ಷಿಗಳ ಚಿಲಿಪಿಲಿ, ಹಸಿರಿನ ಸೌಂದರ್ಯಕ್ಕೆ ಮನಸೋಲದವರೇ ಇರೋಲ್ಲ. ಆದ್ರೆ ಕಲಿಯುಗದಲ್ಲಿರೋ ನಮ್ಗೆ ವಿದ್ಯುತ್ ಸೌಲಭ್ಯ ಸಿಗ್ಲಿಲ್ಲ ಅಂದ್ರೆ ಹೇಗಾಗ್ಬೇಡ ಹೇಳಿ? ಒಂದ್ ದೀಪ ಇಟ್ಕೊಂಡು ಜೀವನ ಕಳೆಯೋಕಾಗತ್ತಾ? ಸಾಧ್ಯವೇ ಇಲ್ಲ. ಹೌದು, ಎಂಥ ದುಸ್ಥಿತಿ Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಕಾಡಂಚಿನ ಗ್ರಾಮದಲ್ಲಿದೆ. ದಟ್ಟ ಅರಣ್ಯ ಪ್ರದೇಶ ವ್ಯಾಪ್ತಿಯ ಕೃಷ್ಣಾಪುರ, ದೇವಾಂಗ, ಮೆಂಡಿಲ್ ಮತ್ತು ಕಾಳೆವಾಡಿ ಗ್ರಾಮಗಳ ಜನ ಇನ್ನೂ ಕಗ್ಗತ್ತಲೆಯಲ್ಲೇ ಕಾಲ ಕಳೀತಿದ್ದಾರೆ. ರಾಜ್ಯ ಸರ್ಕಾರ ಕತ್ತಲು ಮುಕ್ತ ಗ್ರಾಮಗಳನ್ನ ಮಾಡಿ ಪ್ರತಿ ಗ್ರಾಮಗಳಿಗೂ ಸಮರ್ಪಕ ವಿದ್ಯುತ್ ನೀಡುವ ಮಾತುಗಳನ್ನ ಆಡ್ತಿದೆ. ಆದ್ರೆ ಇದು ಈ ಗ್ರಾಮಗಳ ಜನರಿಗೆ ಮಾತ್ರ ಮರೀಚಿಕೆಯಾಗಿದೆ. ಇದೇ ವಿಚಾರವಾಗಿ ನಿನ್ನೆ Belagavi ಕೆಡಿಪಿ ಸಭೆಯಲ್ಲಿ ಖಾನಾಪುರ ಶಾಸಕ ಅರವಿಂದ ಪಾಟೀಲ್ ಪ್ರಸ್ತಾಪ ಮಾಡಿದ್ರು. ಅಷ್ಟೇ ಅಲ್ಲ, ಹೆಸ್ಕಾಂ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ್ರು.
75% ನಾನು ಇಡೀ ತಾಲೂಕು ನಾನು 75% ಫಾರೆಸ್ಟ್ ಆಗನೇ ಐತಿ. ಅಲ್ಲೂ ಸಹಿತ ನಾನು ನೀವು ಲೈನ್ ಹೇಳ್ದಿರಿ. ವೀರಕುಮಾರ್ ಪಾಟೀಲ್ ಸಾಹೇಬ್ ಇದು ನಮ್ಮ ಮಿನಿಸ್ಟರ್ ಇದ್ದಾಗ ಅಷ್ಟು ಎಲ್ಲ ಹಳ್ಳಿಗಳ ಕರೆಂಟ್ ಹೋಗಿದೆ. ಅಲ್ಲಿ ಏನು ಸಮಸ್ಯೆ ಆಗಿಲ್ಲ, ಅಲ್ಲಿ ಹೆಂಗೆ ಗಿಡ ಬೀಳ್ತಾ ಇಲ್ಲ, ಅಲ್ಲಿ ಕರೆಂಟ್ ಜನರದೇನು ಇದನ್ನು ಬರ್ತಾ ಇಲ್ಲ, ಇಲ್ಲೇ ಹೆಂಗೆ ಬರ್ತೈತಿ? ಮತ್ತು ನೀವು ಡಿಕ್ಲೇರ್ ಮಾಡಿದ್ದು 2011-12ದಾಗನ ಅಭಯಾರಣ್ಯ ಡಿಕ್ಲೇರ್ ಮಾಡಿದ್ರಿ. ಆ ಜನ ಬದುಕಬೇಕೋ ಬದುಕಬಾರ್ದು? ನೀವು ಅಭಯಾರಣ್ಯ ಡಿಕ್ಲೇರ್ ಮಾಡುವಾಗ ಏನು ಆ 11 ಹಳ್ಳಿ ಜನ ಪರ್ಮಿಷನ್ ತೊಗೊಂಡಿರಿ, ಆ ಜನರ ಒಪ್ಪಿಗೆ ತೊಗೊಂಡಿರಿ, ಅವ್ರ ಅಭಿಪ್ರಾಯ ತೊಗೊಂಡಿದ್ರಿ, ಏನು ಮಾಡಿದ್ರಿ ನೀವು? ಮನಸ್ಸು ಬಂದ ಕೂಡಲೇ ಅದನ್ನು ಡಿಕ್ಲೇರ್ ಮಾಡಿದಾರೆ.
ಇನ್ನು ಈ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೆಸ್ಕಾಂ ಅಧಿಕಾರಿಗಳು ದೇವಾಂಗ ಗ್ರಾಮಕ್ಕೆ ಲೈನ್ ಮೂಲಕ ಸಂಪರ್ಕ ಅಳವಡಿಸಿದ್ದಾರೆ. ಆದ್ರೆ ವಿದ್ಯುತ್ ಸಂಪರ್ಕ ನೀಡಲು ಅರಣ್ಯ ಇಲಾಖೆ ಅನುಮತಿ ನೀಡಿಲ್ಲ. ಹೀಗಾಗಿ 5 ಗ್ರಾಮಗಳಿಗೆ ಭೂಗರ್ಭ ಕೇಬಲ್ ಅಥವಾ ಸೋಲಾರ್ ಅಳವಡಿಸಲು ಅರಣ್ಯ ಇಲಾಖೆ ಚಿಂತನೆ ನಡೆಸಿದೆ.
ಎಲ್ಲರೂ ಕೂಡಿಕೊಂಡು ಪರಿಸರವಾದಿಗಳು ಮತ್ತು ಇಲಾಖೆ ಮತ್ತು ಸರ್ಕಾರ ಇದರ ಚಿಂತನೆ ಮಾಡಿ ಇವಕ್ಕೆ ಎಲೆಕ್ಟ್ರಿಸಿಟಿ ಕೊಡೋದು ಭಾಳ ಒಳ್ಳೆಯದು, ಸೋಲಾರ್ ಎನರ್ಜಿ ಕೊಡೋದು ಒಳ್ಳೆಯದು ಇನ್ಸ್ಟೆಡ್ ಆಫ್ ಎಲೆಕ್ಟ್ರಿಫಿಕೇಷನು ಅಂಥೇಳಿ ನಿರ್ಧಾರ ತೆಗೆದುಕೊಂಡಿದ್ದಾರೆ.
ಒಟ್ನಲ್ಲಿ ದಟ್ಟ ಕಾನನದ ಮಧ್ಯೆ ನೂರಾರು ಕುಟುಂಬಗಳ ಬದುಕು ಕಗ್ಗತ್ತಲೆಯಲ್ಲಿ ಮುಳುಗಿದೆ. ಅಲ್ಲದೆ ವಿದ್ಯುತ್ ಜೊತೆಗೆ ಅನೇಕ ಮೂಲ ಸೌಕರ್ಯಗಳು ಗ್ರಾಮಗಳಿಗೆ ಮರೀಚಿಕೆಯಾಗಿವೆ. ಅದೇನೇ ಇರ್ಲಿ, ಈ ಕಾಲದಲ್ಲೂ ವಿದ್ಯುತ್ ಸೌಲಭ್ಯ ಸಿಗ್ತಿಲ್ಲ ಅಂದ್ರೆ ನಿಜಕ್ಕೂ ವಿಪರ್ಯಾಸವೇ ಸರಿ. ಶ್ರೀಕಾಂತ್, TV9, Belagavi.